ನಾಳೆ ಏನು ಕೌಂಟಿಂಗ್ ಇದೆ ಆ ನಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಮಹೇಶ್ ಬಾಬು ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮೈತ್ರಿಕೂಟದ ಅಭ್ಯರ್ಥಿ ಇದ್ದಾರೆ ಅವರೂ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಇಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ಪಕ್ಷದ ಮತ್ತೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅಭಿಮಾನಿಗಳು ಇದ್ದಾರೆ ಅವರೂ ಓಟ್ ಹಾಕಿದ್ದಾರೆ ಎಂದು ಅದಕ್ಕಾಗಿ ನೀವೆಲ್ಲ ಏನು ಈ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ರೆ ಇವತ್ತು ಅವ್ರ ಲೆಕ್ಕಾಚಾರ ಇವ್ರ ಲೆಕ್ಕಾಚಾರ ನಾವು ಇನ್ನೂರ ತೊಂಬತ್ತೈದು ಸೀಟ್ ಬಂದ್ಬಿಡ್ತೀರಿ ಅಂತ ಹೇಳಿ ಅವ್ರು ಏನ್ ಹೇಳ್ತಾ ಇದಾರೆ ಸುಮಾರು ನೂರ ಹದಿನ ನಮ್ಮಲ್ಲಿ ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಠೇವಣಿ ಇಲ್ಲ ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಝೀರೋ ಒಂದು ಸೀಟು ನೆಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಕರ್ಕೊಂಡು ಇವ್ರು ಎಷ್ಟು ಮುಂದೆ ಹೋಗ್ತಾ ಇರ್ತಾರೋ ಅಷ್ಟು ಕಾಂಗ್ರೆಸ್ ಪಾರ್ಟಿ ಇರುತ್ತೆ ನಮ್ಮಲ್ಲಿ ಯಾರು ಎಮ್ ಎಲ್ ಹೇಳಿದ್ರು ಇವತ್ತು ಅವ್ರ ಸರ್ಕಾರದಲ್ಲಿರ್ತಕ್ಕಂತ ಸಚಿವರು ಭ್ರಷ್ಟಾಚಾರಗಳನ್ನ ಮಾಡಿ ಸಿಕ್ಕಾಕೊಂಡು ಇವತ್ತು ವಿಲವಿಲ್ಲ ಅಂತ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಇವ್ರಿಗೆ ಅನ್ನೋದು ಏನಾದ್ರೂ ಇದ್ರೆ ಕೂಡಲೇ ನಾಗೇಂದ್ರ ಅವರು ಅದಕ್ಕೆ ಸಂಬಂಧಪಟ್ಟಂತ ಸಚಿವರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು ಇವರು ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು ಇವತ್ತು ಅವರು ಹಣ ಕರ್ನಾಟಕದ ನಾರ್ತ್ ಕರ್ನಾಟಕಕ್ಕೆ ಚುನಾವಣೆ ನಡೆಸೋದಕ್ಕೆ ಮತ್ತು ತೆಲಂಗಾಣ ಚುನಾವಣೆ ನಡೆಸೋದಕ್ಕೆ ಇವರು ಏನು ಹಣ ವರ್ಗಾವಣೆ ಮಾಡಿದ್ದಾರೆ ಬೇರೆ ಬೇರೆ ಹೆಸರುಗಳಲ್ಲಿ ಇದನ್ನ ಸಿ ಬಿ ಐ ತನಿಖೆ ಕೊಡಲೇಬೇಕು ಕೊಟ್ಟು ಇವತ್ತೇನು ಎಸ್ ಸಿ ಎಸ್ ಟಿಗಳಿಗೆ ಮತ್ತೆ ನಮ್ಮ ಒ ಬಿ ಸಿಗಳಿಗೆ ಅವರು ಮಾಡ್ತಾ ಇರ್ತಕ್ಕಂಥ ಏನು ಅನ್ಯಾಯ ಇದೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆಯುಷ್ ಇಲ್ಲ ಗ್ಯಾರಂಟಿ ಗ್ಯಾರಂಟಿನೂ ಇಲ್ಲ ವಾರಂಟಿನೂ ಇಲ್ಲ ಹಂಗಿರೋದ್ರಿಂದ ಇವರು ಯಾವುದೇ ಕಾರಣಕ್ಕೂ ಇವರು ಭ್ರಷ್ಟಾಚಾರದ ಪಿತಾಮಹ ಈ ಕಾಂಗ್ರೆಸರಾಗಿರೋದ್ರಿಂದ ನಮ್ಮ ಬಗ್ಗೆ ಮಾತಾಡೋದಕ್ಕೆ ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ ನಾವು ನೂರಕ್ಕೆ ನೂರು ನಾನ್ನೂರಕ್ಕೂ ಹೆಚ್ಚಿಗೆ ಸೀಟುಗಳನ್ನು ಭಾರತ ದೇಶದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದು ಲೋಕಸಭೆಯಲ್ಲಿ நான் மத்தொமெரே பாரி சன்மான் நரேந்திர மோதிஜியவரு பிரதானமந்திரி ஆகிறார் கோலாரலு நம்ம அப்தி டெல்லு நம்ம கோலாரோக்கில் டெவலப்மெண்ட் மாசுக்கு நம்மெல்லாம் ஒகண்டாக சேரி ராணி இரோது வெண்புனிர் நம்ம முகண்ட ஜே டிஎஸ்ஸு மத்திய ஜனதா பார்டி எல்லா முகண்டிகே சேரி நான் கிலோ மாறி ಕೆಲಸ ಮಾಡಿ ಇವತ್ತೇನು ಬಂಗಾರಪಟ್ಟೆಲ್ಲ ಬರ್ತಾ ಈ ಡೆವಲಪ್ಮೆಂಟ್ ಕೆಲಸ ನೋಡ್ತಾ ಇದೆ ಅದನ್ನು ನಾವು ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಿಂದ ಬಂದಿರ್ತಕ್ಕಂಥದ್ದು ರೈಲ್ವೆ ಬಿಟ್ಟಿರ್ಬೋದು ರೈಲ್ವೆ ಹೈಟೆಕ್ ರೈಲ್ವೆ ಸ್ಟೇಷನ್ ಇರ್ಬೋದು ಇವತ್ತು ರಸ್ತೆ ಇರ್ಬೋದು ಆ ರಸ್ತೆ ಇವನ್ನೆಲ್ಲ ನಾವು ಮಾಡಿರ್ಬೋದು ಯಾರು ಯಾರು ಮಾಡಿರ್ತಕ್ಕಂಥದ್ದೆಲ್ಲ ತಾಲೂಕ್ ಆಫೀಸು ಇವತ್ತೇನಿದೆ ಪಿಡಬ್ಲ್ಯೂ ಡಿ ಕನ್ನಡ ಏನಿದೆ ಕೋರ್ಟ್ ಏನಿದೆ ಇದು ಆಸ್ಪತ್ರೆ ಡಬಲ್ ರೋಡ್ ಇದೆ ಇದನ್ನೆಲ್ಲ ನಮ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ